ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಟಾಪ್ 25 20 ಕ್ವೆಶನ್ಸ್ನ ತೊಗೊಂಬಂದಿದ್ದೀನಿ. ಸೊ ಇದು ಆ್ಯಕ್ಚುಲಿ ರಿಪೀಟೆಡ್ ಕ್ವೆಶನ್ಸ್ ಆಗಿರುತ್ತೆ. ಇನ್ನೇನು ಕೇವಲ 10 ದಿನಗಳಿರೋದ್ರಿಂದ ನಿಮ್ಮ ಏನು TET ಎಕ್ಸಾಮ್ಗೆ ಈ ಒಂದು ವಿಡಿಯೋ ಖಂಡಿತವಾಗ್ಲೂ ಎಕ್ಸಾಮ್ನ ದೃಷ್ಟಿಯಿಂದ ನಿಮಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಈ ರೀತಿ ಕಾಣಿಸ್ತಾ ಇದೆ. Advantages of oral approach is or are dash ಅಂತ ಕೇಳಿದ್ದಾರೆ. ಸೊ ಓರಲ್ ಅಪ್ರೋಚ್ನ ಒಂದು ಅಡ್ವಾಂಟೇಜಸ್ ಏನಿರುತ್ತೆ ಅಂತ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನಿಮಗೆ ಆಯ್ಕೆಗಳನ್ನ ಈ ರೀತಿ ಕೊಟ್ಟಿದ್ದಾರೆ. Can be introduce to young learners, option B economy of time and effort, option C easier to correct, option D all of the above ಅಂತ. ಸೊ ಓರಲ್ ಅಪ್ರೋಚ್ನ ಒಂದು ಅಡ್ವಾಂಟೇಜ್ ಅಂತ ಬಂದಾಗ ಆಪ್ಷನ್ ಡಿ ನೋಡಿ ಇಲ್ಲಿ ಆಲ್ ಆಫ್ the above ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಓರಲ್ ಅಪ್ರೋಚ್ ಅಂದರೆ ಕನ್ನಡದಲ್ಲಿ ಮೌಖಿಕ ವಿಧಾನ. ಸೊ ಮೌಖಿಕ ವಿಧಾನಕ್ಕೆ ಏನೆಲ್ಲ ಗುಣಗಳು ಸೇರ್ಕೊಂಡಿದೆ ಅಂದರೆ ಮೊದಲನೇ ಆಪ್ಷನು ಕರೆಕ್ಟ್ ಆಗಿದೆ. Can be introduce to young learners ಅಂದರೆ ಇದು ಚಿಕ್ಕ ಮಕ್ಕಳಿಗೆ ತುಂಬ ಸೂಕ್ತ ಮತ್ತು ಮಕ್ಕಳು ಮಾತಾಡಿ ಕೇಳಿ ಭಾಷೆ ಕಲಿಯೋದು ಕೂಡ ಇಲ್ಲಿ ಈ ಒಂದು ಪಾಯಿಂಟಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. And next economy of time and effort. So ಸಮಯ ಮತ್ತು ಶ್ರಮವನ್ನು ಉಳಿಸುತ್ತೆ, ಪಾಠಗಳನ್ನ ನೇರವಾಗಿ ಮಾತಾಡುವ ಮುಖಾಂತರ ವೇಗವಾಗಿ ನಾವು ಕಲಿಸ್ತಾ ಹೋಗ್ಬೋದು. ಸೊ ಮೂರನೇ ಆಪ್ಷನ್ ಈಸಿಯರ್ ಟು ಕರೆಕ್ಟ್ ಅಂತ, ವಿದ್ಯಾರ್ಥಿಗಳು ಮಾತಾಡುವಾಗ ತಪ್ಪು ಮಾಡ್ತಾರೆ. ಸೊ ತಪ್ಪು ಮಾಡಿದ್ರೆ ಅದನ್ನು ತಕ್ಷಣ ಏನು ಮಾಡ್ಬೋದು, ಸರಿಪಡಿಸಬಹುದು. ಸೊ ಹಾಗಾಗಿ ಎಲ್ಲ ಆಯ್ಕೆಗಳು ಕೂಡ ಓರಲ್ ಅಪ್ರೋಚ್ನಲ್ಲಿರ್ತಕ್ಕಂತಹ ಒಂದು ಅಡ್ವಾಂಟೇಜಸ್ ಆಗಿರುತ್ತೆ. So all of the above is the right answer. ಎರಡನೇ ಒಂದು ಪ್ರಶ್ನೆ ನೋಡಿ. A mental block associated with reading is called dash ಅಂತ ಕೇಳಿದ್ದಾರೆ. Mental block associated with reading is dash ಅಂತ. ಸೊ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಆಸ್ಪೇಸಿಯಾ, ಆಟಿಸಮ್, ಡಿಸ್ಲೆಕ್ಸಿಯಾ, ಹಾಗೆಯೇ ಡಿಸ್ಗ್ರಾಫಿಯಾ ಅಂತ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಈ ಒಂದು ಪ್ರಶ್ನೆಗೆ ಏನಿರ್ಬೋದು? ಆಪ್ಷನ್ ಸಿ ನೋಡಿ, ಡಿಸ್ಲೆಕ್ಸಿಯಾ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. So mental block associated with reading ಅಂತ ಹೇಳಿದ್ರೆ ಓದುವಿಕೆಗೆ ಸಂಬಂಧಿಸಿದ ಮನಸ್ಸಿನ ಅಡ್ಡಿ ಅಥವಾ ತೊಂದರೆ ಅಂತ ಹೇಳ್ತಾರೆ. ಇದನ್ನು ಡಿಸ್ಲೆಕ್ಸಿಯಾ ಅಂತ ಕೂಡ ಕರೀತಾರೆ. ಸೊ ಮೊದಲನೇ ಆಪ್ಷನ್ ಏನಕ್ಕೆ ರಾಂಗ್ ಅಂತ ಹೇಳಿದ್ರೆ ಇದು ಮಾತಾಡುವಂತಹ ಒಂದು ಸಾಮರ್ಥ್ಯ ಅಥವಾ ಭಾಷೆಯ ಅರ್ಥ ಮಾಡ್ಕೊಳ್ತಕ್ಕಂತಹ ಒಂದು ಸಾಮರ್ಥ್ಯಕ್ಕೆ ಇರ್ತಕ್ಕಂಥ ಒಂದು ತೊಂದರೆ ಆಗಿರುತ್ತೆ. ಇನ್ನು ಎರಡನೇದು ಆಟಿಸಮ್ ಅಂತ ಹೇಳಿದ್ರೆ ಇದು ಸಾಮಾಜಿಕ ಸಂಪರ್ಕ, ಸಂವಹನ ಮತ್ತು ವರ್ತನೆಗೆ ಸಂಬಂಧಿಸಿದಂತಹ ಒಂದು ವಿಕಾಸಾತ್ಮಕ ಅಡಚಣೆ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಡಿಸ್ಗ್ರಾಫಿಯಾ, ಇದು ಬರಹಕ್ಕೆ ಸಂಬಂಧಪಟ್ಟ ಹಾಗೆ ತೊಂದರೆ, ಅಕ್ಷರಗಳನ್ನ ಸರಿಯಾಗಿ ಬರೆಯೋದಕ್ಕೆ ಕಷ್ಟಪಡ್ತಾರಲ್ಲ, ಸೊ ಡಿಸ್ಗ್ರಾಫಿಯಾ ಅಂತ. ಸೊ ಡಿಸ್ಲೆಕ್ಸಿಯಾ ಅನ್ನೋದು ಓದೋದಕ್ಕೆ, ಪದಗಳನ್ನ ಐಡೆಂಟಿಫೈ ಮಾಡೋದಕ್ಕೆ, ಅಕ್ಷರಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗದೇ ಇರತಕ್ಕಂತಹ ಒಂದು ಓದುವ ಕಲಿಕೆಯ ಅಡಚಣೆ. ಸೊ ಹಾಗಾಗಿ ಇದು ಮೆಂಟಲ್ ಬ್ಲಾಕ್ ಇನ್ ರೀಡಿಂಗಿಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ ಡಿಸ್ಲೆಕ್ಸಿಯಾ. ಆ್ಯಂಡ್ ನೆಕ್ಸ್ಟ್ ಮೂರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ.
The device to accomplish an objective is dash ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, the device to accomplish an objective is dash ಅಂತ. So options approach, method, technique, none of the above ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಏನಿರ್ಬೋದು ಹಾಗಾದರೆ? ಎಸ್, ಆಯ್ಕೆ 3 ಟೆಕ್ನಿಕ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಟೆಕ್ನಿಕ್ ಏನಕ್ಕೆ ಅಂತ ಹೇಳಿದ್ರೆ, ಸೊ ಮೊದಲನೇ ಏನು ಆಪ್ಷನ್ ನೋಡಿ, ಅಪ್ರೋಚ್. ಸೊ ಅಪ್ರೋಚ್ ಅಂತ ಹೇಳಿದ್ರೆ a set of beliefs about how language is learned. So ಒಂದು ಸಿದ್ಧಾಂತ ಅಥವಾ ಒಂದು ದೃಷ್ಟಿಕೋನ. ಮೆಥಡ್ ಅಂತ ಹೇಳಿದ್ರೆ a planned way of teaching based on an approach. So ಒಂದು ವಿಧಾನ ಆಗಿರುತ್ತೆ. ಆ್ಯಂಡ್ ಟೆಕ್ನಿಕ್ ಅಂತ ಹೇಳಿದ್ರೆ a specific tool, activity or device used to achieve an objective in a lesson. So ಒಂದು ಗುರಿ ಸಾಧಿಸೋದಕ್ಕೆ ಬಳಸ್ತಕ್ಕಂತಹ ಒಂದು ಉಪಕರಣ ಅಥವಾ ವಿಧಾನ ಆಗಿರುತ್ತೆ. So device to accomplish an object equals technique. So ಹಾಗಾಗಿ ಗುರಿ ಸಾಧಿಸೋದಕ್ಕೆ ಬಳಸ್ತಕ್ಕಂತಹ ಒಂದು ಸಾಧನ ಅಂದರೆ ಟೆಕ್ನಿಕ್, ಅಂದರೆ ಪಾಠ ಮಾಡುವಂತಹ ಸಮಯದಲ್ಲಿ ನಿಖರವಾಗಿ ಬಳಸುವಂತಹ ಒಂದು ವಿಧಾನ ಅಥವಾ ಒಂದು ಕ್ರಮ. ಹೀಗಾಗಿ ಸರಿಯಾಗಿರ್ತಕ್ಕಂತಹ ಉತ್ತರ ಆಪ್ಷನ್ ಸಿ ಟೆಕ್ನಿಕ್. ನೆಕ್ಸ್ಟ್ ನಾಲ್ಕನೇ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಈ ರೀತಿ ಇದೆ. A major challenge faced by teacher is dash ಅಂತ ಕೇಳಿದ್ದಾರೆ. A major challenge faced by teacher is dash ಅಂತ. ಯಾವ ಒಂದು ಚಾಲೆಂಜನ್ನು ಟೀಚರ್ ಅಂದರೆ ಶಿಕ್ಷಕರು ಸಾಮಾನ್ಯವಾಗಿ ಎದುರಿಸ್ತಕ್ಕಂತಹ ಒಂದು ಸವಾಲು ಏನು ಅಂತ. ಸೊ ಆಪ್ಷನ್ ನೋಡಿ ಇಲ್ಲಿ, overcrowded class room, option B lack of study material, option C exam oriented teaching, option D all of the above ಅಂತ ಕೇಳಿದ್ದಾರೆ. So the answer is, guess ಮಾಡಿದ್ರಿ ಅಲ್ವಾ ನೀವು? ಎಸ್, ಆಪ್ಷನ್ ಡಿ ನೋಡಿ, ಆಲ್ ಆಫ್ the above ಅನ್ನೋದು ಆನ್ಸರ್ ಆಗುತ್ತೆ. So teachers commonly face several challenges such as overcrowded class room ಅಲ್ವಾ. ಸೊ ತುಂಬಿಕೊಂಡಿರ್ತಕ್ಕಂತಹ ಒಂದು ತರಗತಿ ಓವರ್ ಕ್ರೌಡೆಡ್, ಪ್ರತಿ ವಿದ್ಯಾರ್ಥಿಗೆ ಗಮನ ಕೊಡೋದು ಸ್ವಲ್ಪ ಕಷ್ಟ ಆಗಬಹುದು ಈ ಒಂದು ಸನ್ನಿವೇಶದಲ್ಲಿ. And next lack of study material, ಅಧ್ಯಯನ ಸಾಮಗ್ರಿಗಳ ಒಂದು ಕೊರತೆ, ಕಡಿಮೆ ಸಂಪನ್ಮೂಲಗಳ ಕಾರಣ ಪಾಠದ ಒಂದು ಗುಣಮಟ್ಟಕ್ಕೆ ಏನಾಗುತ್ತೆ ಇಲ್ಲಿ ತೊಂದರೆ ಆಗ್ತಕ್ಕಂತಹ ಚಾನ್ಸಸ್ ಇರುತ್ತೆ. ಆ್ಯಂಡ್ ನೆಕ್ಸ್ಟು ಎಕ್ಸಾಮ್ ಓರಿಯೆಂಟೆಡ್ teaching ಅಂದರೆ ಪರೀಕ್ಷಾ ಕೇಂದ್ರೀಕೃತ ಶಿಕ್ಷಣ, ನಿಜವಾದಂತಹ ಒಂದು ಕಲಿಕೆಯ ಬದಲಿಗೆ ಕೇವಲ ಮಾರ್ಕ್ಸ್ಗೆ ಏನು ಜಾಸ್ತಿ ಒತ್ತನ್ನು ಕೊಡುವಂಥದ್ದು. ಸೊ ಹಾಗಾಗಿ ಈ ಮೂರೂ ಕೂಡ ಏನಾಗುತ್ತೆ, ಶಿಕ್ಷಕರು ಎದುರಿಸ್ತಕ್ಕಂತಹ ಒಂದು ಪ್ರಮುಖ ಸವಾಲುಗಳಾಗಿರುತ್ತೆ, ಕಾಮನ್ ಸವಾಲುಗಳಾಗಿರುವಂಥದ್ದು. ಹಾಗಾಗಿ option D all of the above ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಐದನೇ ಒಂದು ಪ್ರಶ್ನೆ ನೋಡಿ. To teach the hearing impaired students the teacher dash ಅಂತ ಕೇಳಿದ್ದಾರೆ. ಸಾರಿ, ಪ್ರಶ್ನೆ ಇನ್ನೊಂದ್ಸಲ ನೋಡಿ. To teach the hearing impaired students the teacher dash ಅಂತ. ಸೊ ಇಲ್ಲಿ ಹಿಯರಿಂಗ್ ಇಂಪೇರ್ಡ್ ಅಂತ ಹೇಳಿದ್ರೆ ಕಿವಿ ಕೆಟ್ಟಿರ್ತಕ್ಕಂತಹ, ಅಂದರೆ ಕಿವಿಯಲ್ಲಿ ಸಮಸ್ಯೆ ಇರ್ತಕ್ಕಂತಹ ಒಂದು ವಿದ್ಯಾರ್ಥಿಗಳಿಗೆ ಪಾಠ ಹೇಳಬೇಕಾದ್ರೆ ಅಂತ ಆಯಿತಾ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ ಯೂಸ್ cue cards to signal the teaching content, use a lot of TLM. Option C, conducts a regular special classes. Option D, make sure that she includes signs and non verbal signals ಅಂತ ಇದೆ, ಆಯಿತಾ? ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ? ಆಯ್ಕೆ 4 ನೋಡಿ ಇಲ್ಲಿ, make sure that she include signs and in verbal signals ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಕಿವಿ ಪ್ರಾಬ್ಲಮ್ ಇರ್ತಕ್ಕಂತಹ ಮಕ್ಕಳಿಗೆ ಪಾಠ ಹೇಳಬೇಕಾದ್ರೆ ಸೈನ್ ಲ್ಯಾಂಗ್ವೇಜು, ಆಮೇಲೆ ಇಶಾರೆಗಳು, ಇಶಾರೆಗಳಂದರೆ ಗೆಸ್ಚರ್ಸ್ ಅಂತ ಹೇಳ್ತೀವಿ, ಆ್ಯಂಡ್ ಮುಖಭಾವ, ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಹಾಗೆಯೇ ಕೆಲವೊಂದು visual cues. So the teacher must use non verbal communication which is essential for their understanding. ಹಾಗಾಗಿ ಶಿಕ್ಷಕರು ಸಂಕೇತಗಳು ಮತ್ತು ನಾನ್ ವರ್ಬಲ್ ಸೂಚನೆಗಳನ್ನ ಇಲ್ಲಿ ಬಳಸಬೇಕಾಗತ್ತೆ. ಆಪ್ಷನ್ ಡಿ ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, while learning a new language dash ಅಂತ ಕೇಳಿದ್ದಾರೆ. While learning a new language dash, ಹೊಸ ಭಾಷೆಯನ್ನು ಕಲಿಬೇಕಾದ್ರೆ, ಹೊಸ ಭಾಷೆಯನ್ನು ಕಲಿಯುವಾಗ ಡ್ಯಾಶ್ ಅಂತ ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, mother tongue helps, mother tongue interferes, option C mother tongue should never be used, option D none of the above ಅಂತ ಕೇಳಿದ್ದಾರೆ. ಸೊ the right answer ಏನಿರ್ಬೋದು ಹಾಗಾದರೆ? Yes, option A, the mother tongue helps ಅನ್ನೋದು ಆನ್ಸರ್ ಆಗುತ್ತೆ. ಸೊ ಹೊಸ ಭಾಷೆಯನ್ನು ಕಲಿಬೇಕಾದ್ರೆ ನಮಗೆ ಮೂಲ ಭಾಷೆ ಅಂತ ಏನು ಹೇಳ್ತೀವಿ, ಮದರ್ ಟಂಗ್ ನಮಗೆ ಸಹಾಯ ಮಾಡುತ್ತೆ ಕಾನ್ಸೆಪ್ಟನ್ನು ಬೇಗ ಅರ್ಥ ಮಾಡ್ಕೊಳ್ಳೋದಕ್ಕೆ. ಏನು ಮದರ್ ಟಂಗ್ ಒಂದು ಸೇತುವೆಯ ಹಾಗೆ ಕೆಲಸ ಮಾಡುತ್ತೆ ಅಲ್ವಾ? ಸೊ ಮದರ್ ಟಂಗನ್ನು ಕಂಪ್ಲೀಟಾಗಿ ಬಳಸಬಾರ್ದು ಅನ್ನೋದು ಕೂಡ ಇಲ್ಲಿ ಸರಿ ಇಲ್ಲ. ಸೊ ಹಾಗಾಗಿ ನಾವಿಲ್ಲಿ ಮದರ್ ಟಂಗ್ ಹೆಲ್ಪ್ಸ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಕನ್ಸಿಡರ್ ಮಾಡ್ತೀವಿ. Next question, a teacher taught verbs by giving examples, she used dash ಅಂತ ಕೇಳಿದ್ದಾರೆ. ಅಂದರೆ ಇಲ್ಲಿ ಏನಂತ ಕ್ವೆಶನ್ ಅರ್ಥ ಮಾಡ್ಕೊಂಡಿದ್ದೀರಾ? A teacher taught verbs by giving examples. ಒಬ್ಬ ಶಿಕ್ಷಕಿ ಮೊದಲು ಉದಾಹರಣೆಗಳನ್ನು ನೀಡಿ ಆಮೇಲಿಂದ ಶುರು ಮಾಡ್ತಾರೆ. ಸೊ ಇದಕ್ಕೆ ಏನಂತ ಹೇಳಿ ಕರೀತಾರೆ ಅಂತ ಹೇಳ್ಬಿಟ್ಟು ಆಪ್ಷನ್ಸ್ ನೋಡಿ, inductive method, deductive method, text book method, grammar translation method ಅಂತ ಇದೆ. ಸೊ ಏನಿದಕ್ಕೆ ಆನ್ಸರು? ಫಸ್ಟ್ ಎಕ್ಸಾಂಪಲ್ನ ಕೊಟ್ಟು ಅದಾದಮೇಲೆ ನಿಯಮಗಳನ್ನು ವಿವರಣೆ ಮಾಡೋದಕ್ಕೆ ಏನಂತ ಹೇಳಿ ಕರೀತಾರೆ ಅಂತ. So option A inductive method ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. So when a teacher gives example first and then students understand the rule on their own, it is called the inductive method. In this method leaving moves from examples to rule. ಆಯಿತಾ? ಅಂದರೆ ಒಬ್ಬ ಶಿಕ್ಷಕಿ ಮೊದಲು ಉದಾಹರಣೆಗಳನ್ನ ನೀಡಿ ನಂತರ ವಿದ್ಯಾರ್ಥಿಗಳು ನಿಯಮವನ್ನು ತಾವೇ ಕಂಡುಕೊಳ್ಳೋ ಹಾಗೆ ಮಾಡಿದ್ರೆ ಅದನ್ನು ಏನಂತ ಹೇಳಿ ಕರೀತಾರೆ? ಇಂಡಕ್ಟಿವ್ ಮೆಥಡ್ ಅಂತ ಹೇಳಿ ಕರೀತಾರೆ. ಸೊ ಉದಾಹರಣೆ ಫಸ್ಟು, ಅದಾದಮೇಲೆ ರೂಲ್ಸ್, ನಿಯಮ. ಹಾಗಾಗಿ ಆಪ್ಷನ್ ಎ ಇಂಡಕ್ಟಿವ್ ಮೆಥಡ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಎಂಟನೇ ಒಂದು ಪ್ರಶ್ನೆ, the procedure of alphabetic method is dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಲ್ಫಾಬೆಟಿಕ್ ಮೆಥಡ್ ಅಂದರೆ ಅಕ್ಷರ ಪದ್ಧತಿಯ ಒಂದು ಕ್ರಮ ಏನು ಅಂತ ಪ್ರಶ್ನೆ ಕೇಳಿರೋದು, ಯಾವ ರೀತಿಯಂತಹ ಒಂದು ಅಕ್ಷರ ಏನೋ ಆಲ್ಫಾಬೆಟಿಕ್ ಮೆಥಡ್ನ ಒಂದು ಪ್ರೊಸೀಜರ್ ಇದೆ ಅಂತ. ಸೊ ಆಪ್ಷನ್ಸ್ ನೋಡಿ, letters, word, sentence, paragraph, letters, sounds, sentence, paragraphs, letter, phrase, sentence, paragraphs, and last option sounds, letters, sentence, paragraph ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಏನಿರ್ಬೋದು ಹಾಗಾದರೆ? ಎಸ್, ಆಪ್ಷನ್ ಎ ನೋಡಿ ಇಲ್ಲಿ, option A, letters, words, sentence and paragraphs. So in the alphabetic method children learn in the following sequences, like letters first ಕಲಿತಾರೆ, ಅದಾದಮೇಲೆ ವರ್ಡ್ಸ್, ಅದಾದಮೇಲೆ ಸೆಂಟೆನ್ಸ್, ಅದಾದಮೇಲೆ ಏನು ಪ್ಯಾರಾಗ್ರಾಫ್ನ. ಸೊ ಹಾಗಾಗಿ ಮೊದಲು ಅಕ್ಷರಗಳನ್ನು ಕಲಿಸಿ ಆ ನಂತರ ಪದಗಳು, ವಾಕ್ಯಗಳು, ಆಮೇಲೆ ಅನುಚಿತ ಹಂತಕ್ಕೆ ಹೋಗ್ತಾರೆ. ಸೊ ಹೀಗಾಗಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಆಲ್ಫಾಬೆಟಿಕ್ ಮೆಥಡ್ ಅಥವಾ ಅಕ್ಷರ ಪದ್ಧತಿ ಅಂತ ಬಂದಾಗ ಸೊ ಆಪ್ಷನ್ ಎ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟು ಒಂಬತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, Shalini answered the question asked by her teacher, the skill is dash ಅಂತ ಕೇಳಿದ್ದಾರೆ. ಅಂದರೆ ಶಾಲಿನಿ ಏನು ಮಾಡ್ತಾಳೆ, ಶಿಕ್ಷಕರು ಕೇಳಿದಂತಹ ಪ್ರಶ್ನೆಗೆ ಉತ್ತರ ಹೇಳ್ತಾಳೆ. ಸೊ ಅವಳ ಒಂದು ಸ್ಕಿಲ್ ಇಲ್ಲಿ ಯಾವ ಒಂದು ಸ್ಕಿಲ್ ಅಂತ ಕೇಳಿರೋ ಅಂಥದ್ದು, ಆಯಿತಾ? ಸೊ ಆಪ್ಷನ್ಸ್ ನೋಡಿ, productive skill, receptive skill, oral skill, ಹಾಗೆಯೇ ಗ್ರಾಫಿಕ್ ಮೋಟಾರ್ ಸ್ಕಿಲ್ ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಎ ಪ್ರೊಡಕ್ಟಿವ್ ಸ್ಕಿಲ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಶಾಲಿನಿ ಶಿಕ್ಷಕಿ ಕೇಳಿದಂತಹ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾಳೆ ಅಂತಂದರೆ ಅವಳು ಭಾಷೆಯನ್ನು ಉತ್ಪಾದಿಸ್ತಾ ಇದ್ದಾಳೆ, ಸ್ಪೀಕಿಂಗ್ ಅಂತಕ್ಕಂತಹ. ಅಂದರೆ when Shalini answered the question, she is producing language, ಅಂದರೆ speaking. Speaking and writing are called ಏನು productive skills because the learner produce language ಅಲ್ವಾ? ಸೊ ಹೀಗಾಗಿ ಮಾತನಾಡುವುದು ಮತ್ತು ಬರೆಯುವುದನ್ನು ನಾವೇನಂತ ಹೇಳಿ ಕರಿತೀವಿ, ಪ್ರೊಡಕ್ಟಿವ್ ಸ್ಕಿಲ್ಸ್ ಅಂತ ಹೇಳಿ ಕರಿತೀವಿ. So the correct answer is option A, productive skill. ಓಕೆನಾ? ನೆಕ್ಸ್ಟ್ 10ನೇ ಒಂದು ಪ್ರಶ್ನೆ ನೋಡಿ, the value associated in an inclusive class room is dash ಅಂತ ಕೇಳಿದ್ದಾರೆ. ಸೊ ಇನ್ಕ್ಲೂಸಿವ್ ಕ್ಲಾಸ್ ರೂಮ್ ಅಂತಂದರೆ ಏನು? ಇಲ್ಲಿ ನೋಡಿ, ಇಲ್ಲಿ ಇನ್ಕ್ಲೂಸಿವ್ ಕ್ಲಾಸ್ ರೂಮ್ ಅಂದರೆ ಒಗ್ಗಟ್ಟಿನ ತರಗತಿ ಅಂತ. ಸೊ ಏನು ಒಟ್ಟಿಗೆ ಕಲಿತಕ್ಕಂತಹ ಒಂದು ಕ್ಲಾಸ್ ರೂಮ್. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಸಿಂಪತಿ, ಜೆಲಸಿ, ಕಾಂಪಿಟೇಷನ್, ಕೊಲಾಬರೇಷನ್ ಅಂತ ಇದೆ. ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ? ಆಯ್ಕೆ 4 ಕೊಲಾಬರೇಷನ್ ಅನ್ನೋದು ಆನ್ಸರ್ ಅಂತ ಹೇಳ್ಬೋದು. ಸೊ ಇನ್ಕ್ಲೂಸಿವ್ ಕ್ಲಾಸ್ ರೂಮ್ನಲ್ಲಿ ಎಲ್ಲ ರೀತಿಯ ವಿದ್ಯಾರ್ಥಿಗಳು ಜೊತೆಯಾಗಿ ಕಲಿತಾ ಹೋಗ್ತಾರೆ. ಇಲ್ಲಿ ಬೆಳೆಸ್ತಕ್ಕಂತಹ ಒಂದು ಪ್ರಮುಖ ಮೌಲ್ಯ ಅಂತ ಹೇಳಿದ್ರೆ ಸಹಕಾರ, ಕೊಲಾಬರೇಷನ್, ಅಂದರೆ ಒಟ್ಟಾಗಿ ಕೆಲಸ ಮಾಡೋದು, ಸಹಾಯ ಮಾಡೋದು, ಪರಸ್ಪರ ಬೆಂಬಲ ನೀಡೋದು. ಹಾಗಾಗಿ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ ಡಿ ಕೊಲಾಬರೇಷನ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ 11ನೇ ಪ್ರಶ್ನೆ ನೋಡಿ, ಇಲ್ಲಿ ಈ ರೀತಿ ಇದೆ. In order to cope with the unrealistic expectations of parents from their children, the teacher must dash ಅಂತ ಕೇಳಿದ್ದಾರೆ. ಅಂದರೆ ಪೋಷಕರು ಮಕ್ಕಳ ಮೇಲೆ ಯಥಾರ್ಥವಲ್ಲದ ನಿರೀಕ್ಷೆಗಳು ಇಟ್ಟಿದ್ರೆ ಶಿಕ್ಷಕರ ಒಂದು ಮುಖ್ಯ ಕರ್ತವ್ಯ ಏನಾಗಿರಬೇಕು ಅನ್ನೋದು. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, Option A Persuade to drill them at home. Option B, give instructions for dealing with the students at home. Option C, make a clear reference to objectives. Option D, explain to the parents about the child's actual learning ability ಅಂತ ಇದೆ. So the correct answer is option D, explain to the parents about the child's actual learning ability ಅಂತ. ಅಂದರೆ ಸೊ ಪೋಷಕರು ಮಕ್ಕಳ ಮೇಲೆ ನಿರೀಕ್ಷೆಗಳನ್ನ ಇಟ್ಟಿದ್ರೆ ಶಿಕ್ಷಕರು ಏನು ಮಾಡಬೇಕಾಗತ್ತೆ? ಮಗುವಿನ ಒಂದು ನಿಜವಾದ ಕಲಿಕೆಯ ಸಾಮರ್ಥ್ಯಗಳು, ಬಲಪಕ್ಷಗಳು ಮತ್ತು ಅವಶ್ಯಕತೆಗಳನ್ನ ಸ್ಪಷ್ಟವಾಗಿ ಪೇರೆಂಟ್ಸ್ಗೆ ತಿಳಿಸ್ಬೇಕಾಗತ್ತೆ. ಸೊ ಇದರಿಂದ ಏನಾಗುತ್ತೆ? ಮಗುವಿನ ಮೇಲೆ ಸ್ವಲ್ಪ ಒತ್ತಡ ಕಡಿಮೆ ಆಗುತ್ತೆ ಮತ್ತು ಮನೆ ಹಾಗೆ ಶಾಲೆಯ ನಡುವೆ ಒಂದು ಸಮನ್ವಯ ಬರುತ್ತೆ ಅಂತ. ಹಾಗಾಗಿ option D, explain to the parents about the child's actual learning ability is the right answer. So next question, in order to teach vocabulary you grade them based on dash ಅಂತ. ಸೊ ವೊಕ್ಯಾಬುಲರಿ ಅಂತಂದ್ರೇನು? ಪದ ಸಂಪತ್ತು ಅಲ್ವಾ? ವೊಕ್ಯಾಬುಲರಿ ಅಂದರೆ ಪದ ಸಂಪತ್ತು. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ simplicity, teachability option A, option B teachability productivity option B, option C productivity simplicity, option D simplicity teachability ಹಾಗೆಯೇ ಪ್ರೊಡಕ್ಟಿವಿಟಿ ಅಂತ ಇದೆ. ಸೊ ಏನಿರ್ಬೋದು ಹಾಗಾದರೆ ಸರಿಯಾಗಿರ್ತಕ್ಕಂತಹ ಉತ್ತರ ಇದಕ್ಕೆ? ಎಸ್, ಆಪ್ಷನ್ ಡಿ ನೋಡಿ, ಸಿಂಪ್ಲಿಸಿಟಿ, ಟೀಚಬಿಲಿಟಿ ಹಾಗೆಯೇ ಪ್ರೊಡಕ್ಟಿವಿಟಿ ಅಂತ. ಸೊ ಪದ ಸಂಪತ್ತು ಕಲಿಸಬೇಕಾದ್ರೆ ಕಲಿಸುವಾಗ ಪದಗಳನ್ನು ನಾವು ಮೂರು ಆಧಾರಗಳ ಮೇಲೆ ಕ್ರಮಬದ್ಧಗೊಳಿಸಬೇಕಾಗತ್ತೆ. ಸೊ ಮೊದಲನೇದು ಸಿಂಪ್ಲಿಸಿಟಿ ಅಂತ ಹೇಳಿದೆ. ಸಿಂಪ್ಲಿಸಿಟಿ ಅಂತಂದರೆ ಸರಳತೆ, ಕನ್ನಡದಲ್ಲಿ ಸುಲಭವಾಗಿರ್ತಕ್ಕಂತಹ ಪದಗಳನ್ನು ಮೊದಲು ನಾವು ಅವರಿಗೆ ಕಲಿಸಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟು ಟೀಚಬಿಲಿಟಿ, ಶಿಕ್ಷಣಕ್ಕೆ ಸುಲಭತೆ, ಅಂದರೆ ಸುಲಭವಾಗಿ ತೋರಿಸಬಹುದಾಗಿರ್ತಕ್ಕಂತಹ ಅಥವಾ ವಿವರಿಸಬಹುದಾಗಿರ್ತಕ್ಕಂತಹ ಒಂದು ಪದಗಳು. And third one is productivity, ಬಳಕೆಯ ಒಂದು ಪ್ರಮಾಣ, ಅಂದರೆ ಜಾಸ್ತಿ ಸಂದರ್ಭದಲ್ಲಿ ಬಳಸಬಹುದಾಗಿರ್ತಕ್ಕಂತಹ ಒಂದು ಪದಗಳು. Therefore the correct and complete set is option D, simplicity, teachability and productivity. Option D is the right answer. Okay, next 13ನೇ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಈ ರೀತಿ ಇದೆ. Prabhu got his students to read aloud a passage and had to evaluate the components of reading like punctuations, intonations, pause and stress. The best tool is dash ಅಂತ ಪ್ರಶ್ನೆ ಕೇಳಿದ್ದಾರೆ. ಪ್ರಭು ವಿದ್ಯಾರ್ಥಿಗಳನ್ನ ಓದಿ ಕೇಳಿಸಿ ಅವರ ಒಂದು ಪಂಕ್ಚುಯೇಷನ್ ಆಗಿರ್ಬೋದು, ಪಾಸ್ ಆಗಿರ್ಬೋದು, ಸ್ಟ್ರೆಸ್ ಇದೆಲ್ಲವನ್ನ ತ್ವರಿತ ಮೌಲ್ಯಮಾಪನಗಳನ್ನು ಮಾಡಬೇಕು, ಹೇಗೆ ಮಾಡ್ತಾರೆ ಅಂತ. So the best tool is dash ಅಂತ ಕೇಳಿದ್ದಾರೆ. ಸೊ ಆಪ್ಷನ್ 1 ನೋಡಿ ಇಲ್ಲಿ, ಮೊದಲನೇ option anecdotal record, option B ಎರಡನೇ option test, option C questions, option D rubrics. So ಇದನ್ನು ಅನಾಲಿಟಿಕಲ್ ಅಥವಾ ಹೋಲಿಸ್ಟಿಕ್ ಅಂತ ಹೇಳಿದ್ನು ಕೂಡ ಕರೀತಾರೆ. ಸೊ ಇಲ್ಲಿ ಏನಿರ್ಬೋದು ಆನ್ಸರ್ ಹಾಗಾದರೆ ಈ ಒಂದು ಪ್ರಶ್ನೆಗೆ? ಆಪ್ಷನ್ ಡಿ ರೂಬ್ರಿಕ್ಸ್ ಅಥವಾ ಅನಾಲಿಟಿಕಲ್ ಅಥವಾ ಹೋಲಿಸ್ಟಿಕಲ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಪ್ರಭು ವಿದ್ಯಾರ್ಥಿಗಳನ್ನು ಓದಿ ಕೇಳಿಸಿ ಅವರ ಪಂಕ್ಚುಯೇಷನ್ಸ್, ಪಾಸ್, ಸ್ಟ್ರೆಸ್ ಇದ್ದೆ ಎಲ್ಲವನ್ನ ಕೂಡ ತ್ವರಿತದಲ್ಲಿ ಮೌಲ್ಯಮಾಪನ ಮಾಡಬೇಕು ಅಂತ ಅಂದಾಗ ಮಲ್ಟಿಪಲ್ ಕಾಂಪೋನೆಂಟ್ಸ್ ಅಂತ ಹೇಳ್ತಾರೆ, ಮೌಲ್ಯಮಾಪನಕ್ಕೆ ಅತ್ಯುತ್ತಮ ಸಾಧನೆ. ಸೊ ರೂಬ್ರಿಕ್ ಮುಖಾಂತರ ಪ್ರತಿಯೊಂದು ಘಟಕಕ್ಕೆ ಸ್ಪಷ್ಟ ಮಾನದಂಡಗಳನ್ನು ನೀಡಿ ಸರಿಯಾಗಿ ಮೌಲ್ಯಮಾಪನವನ್ನು ಮಾಡ್ಬೋದು. ಸೊ ಇಲ್ಲಿ Prabhu wants to evaluate multiple components of reading, punctuations, pause, stress. To access these systematically and fairly, the best tool is a rubric. So ಆಗಲೇ ಹೇಳ್ದಂಗೆ ರೂಬ್ರಿಕ್ಗೆ ಅನಾಲಿಟಿಕಲ್ ಆರ್ ಹಾಲಿಸ್ಟಿಕಲ್ ಅಂತಲೂ ಹೇಳ್ತಾರೆ. So rubrics allow the teacher to rate each component clearly with set criteria. So the correct answer is option D, rubric ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, 14ನೇ ಪ್ರಶ್ನೆ, ಟೆಸ್ಟಿಂಗ್ ರೆಫರ್ಸ್ ಟು ಡ್ಯಾಶ್ ಅಂತ ಕೇಳಿದ್ದಾರೆ. So testing refers to dash ಅಂತ ಅಂದಾಗ ಇಲ್ಲಿ ಆಪ್ಷನ್ಸ್ಗಳನ್ನ ಏನು ಕೊಟ್ಟಿದ್ದಾರೆ ನೋಡಿ, ಆಪ್ಷನ್ಸ್ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಸೊ ಮೊದಲನೇ ಆಪ್ಷನ್ ಏನಿದೆ, eliciting response to specific task. Option B, systematic process of collecting information about one's ability to use language. Option C, process of collecting information about students' language ability to judge them. Option D, none of the above ಅಂತ ಇದೆ. So the correct answer is option A, eliciting response to specific task ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಟೆಸ್ಟಿಂಗ್ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳಿಗೆ ಒಂದು ಸ್ಪೆಸಿಫಿಕ್ ಟಾಸ್ಕ್, ಒಂದು ನಿರ್ದಿಷ್ಟ ಕಾರ್ಯವನ್ನು ಕೊಟ್ಟು ಅದಕ್ಕೆ ಒಂದು ಸ್ಪೆಸಿಫಿಕ್ ರೆಸ್ಪಾನ್ಸ್, ಒಂದು ನಿರ್ದಿಷ್ಟ ಪ್ರತಿಕ್ರಿಯೆಯನ್ನು ಪಡೆಯುವುದು ಅಂತ. ಫಾರ್ ಎಕ್ಸಾಂಪಲ್, ಪತ್ರ ಬರೆಯೋದಕ್ಕೆ ಹೇಳೋದು, ಮತ್ತು ಓದಿ ಕೇಳೋದು, MCQ ಉತ್ತರ, ಏನು MCQ ರೂಪದಲ್ಲಿ ಉತ್ತರ ಕೇಳೋದು. ಸೊ ಆಯ್ಕೆ ಅಂತ ಬಂದಾಗ ಅಸೆಸ್ಮೆಂಟ್ಗೆ ಸಂಬಂಧಪಟ್ಟಿರುವಂಥದ್ದು, ಆಯ್ಕೆ ಇವ್ಯಾಲ್ಯೂಯೇಷನ್ಗೆ ಸಂಬಂಧಪಟ್ಟಿರುವಂಥದ್ದು. So testing means giving a specific task and getting a specific response from students. So for example, ask them to write a letter, read loud, answer MCQs, etcetera. ಓಕೆನಾ? So the correct definition of testing is in option A, eliciting ಏನು response to specific task. Option A is the right answer. Next 15ನೇ ಒಂದು ಪ್ರಶ್ನೆ ನೋಡಿ ಈ ರೀತಿ ಇದೆ. To evaluate reading comprehension, a child has to read passage. The tool given is dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ ರೀಡಿಂಗ್ ಕಾಂಪ್ರಹೆನ್ಷನ್ ಅಂತ ಹೇಳಿದ್ರೆ ಓದು ಗ್ರಹಿಕೆ ಅಂತ, ಓದುವಿಕೆಯ ಒಂದು ಗ್ರಹಿಕೆ ಅಂತ ಹೇಳ್ತಾರೆ. ಅದನ್ನು ಮೌಲ್ಯಮಾಪನ ಮಾಡೋದಕ್ಕೆ ಏನೇನೆಲ್ಲ ಟೂಲ್ ಬೇಕು, ಇಂಪಾರ್ಟೆಂಟ್ ಆಗುತ್ತೆ ಅಂತ. So questions, check list, rating scale and anecdotal record ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಎ ಕ್ವೆಶನ್ಸ್ ಅನ್ನೋದು ಸರಿಯಾದ ಒಂದು ಉತ್ತರ ಆಗುತ್ತೆ. So to check reading comprehension, the most effective tool is to ask questions based on the passage. So ಇಲ್ಲಿ ವಿದ್ಯಾರ್ಥಿ ಪ್ಯಾಸೇಜ್ನ ಓದಿದ ನಂತರ ಪ್ರಶ್ನೆಗಳನ್ನು ನೀಡೋದು, ಪ್ರಶ್ನೆಗಳನ್ನ ಕೇಳೋದು ಒಂದು ಅತ್ಯುತ್ತಮ ವಿಧಾನ ಅಂತ ಹೇಳ್ಬೋದು. ಇದರಿಂದ ಏನಾಗುತ್ತೆ, ಪಠ್ಯದ ಒಂದು ಅರ್ಥಗ್ರಹಿಕೆ ಆಗುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಆಫ್ the passage, ವಿವರಗಳನ್ನು ನೆನಪಿಡ್ತಕ್ಕಂತಹ ಒಂದು ಸಾಮರ್ಥ್ಯ, ಹಾಗೆಯೇ ಅರ್ಥಾನುಮಾನ ಅಂತಂದರೆ ability to recall details, so ವ್ಯಾಖ್ಯಾನಿಸ್ತಕ್ಕಂತಹ ಒಂದು ಸಾಮರ್ಥ್ಯ, ಇದೆಲ್ಲವೂ ಕೂಡ ಏನಾಗುತ್ತೆ, ಪರೀಕ್ಷಿತವಾಗಬಹುದು. ಸೊ ಹಾಗಾಗಿ the correct answer is option A, questions ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇಂಗ್ಲಿಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.